ಭಿಕ್ಷೆ ಬೇಡುವುದು, ಕಳ್ಳತನ ಮಾಡುವುದು, ಕೊಲೆ ಮಾಡುವುದು, ಇದೆಲ್ಲದಕ್ಕಿಂತ ಮಹಾ ಅಪರಾಧ ಯಾವುದು ಗೊತ್ತಾ? ಸರ್ಕಾರದ ಹಣವನ್ನು ಪುಕ್ಕಟೆ ಹಂಚೋದು, ಹಾಗೆ ಪುಕ್ಕಟೆ ಸಿಗುತ್ತೆ ಅಂತ ಹೇಳಿ ನಮ್ಮ ನಿಮ್ಮಂಥವರು ಅದನ್ನು ಪುಕ್ಕಟೆ ತಿನ್ನೋದು. ಯಾಕೆ ಅಂತ ಹೇಳ್ತೀರಾ? ಭಿಕ್ಷೆ ಬೇಡೋದ್ರಿಂದ ಏನಾಗತ್ತೆ? ಭಿಕ್ಷೆ ಬೇಡೋನಿಗೆ ಗೌರವ ಸಿಗೋದಿಲ್ಲ, ಮತ್ತು ದುಡ್ಡಿದ್ದವರು ಭಿಕ್ಷೆಯನ್ನು ಹಾಕ್ತಾರೆ, ದುಡ್ಡು ಇಲ್ಲದೆ ಇದ್ದವರು ಭಿಕ್ಷೆಯನ್ನು ಹಾಕೋದಿಲ್ಲ. ಆತ ಸತ್ತ ಮೇಲೆ ಯಾರಿಗೂ ಲಾಭನೂ ಇಲ್ಲ, ನಷ್ಟನೂ ಇಲ್ಲ ಅಲ್ವಾ? ಕಳ್ಳತನ ಮಾಡೋದ್ರಿಂದ ಏನಾಗುತ್ತೆ? ಕಳ್ಳತನ ಮಾಡೋನು ಅಬ್ಬಬ್ಬ ಅಂದರೆ 10-20 ಮನೆಯನ್ನು ಕಳ್ಳತನ ಮಾಡ್ಬೋದು ಅಲ್ವಾ? ಆತ ಅವರ ಹೊಲ, ಗದ್ದೆ, ಮನೆಯನ್ನು ಕಳ್ಳತನ ಮಾಡಲಿಕ್ಕೆ ಆಗೋದಿಲ್ಲ. ಬದಲಾಗಿ ಆತ ಹಣ ಮತ್ತು ಬಂಗಾರವನ್ನು ದೋಚಬಹುದು. ಇದರಿಂದಾಗಿ ಆ ಮನೆಯವರಿಗೆ ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆದರೆ ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಲ್ವಾ? ಕೊಲೆ ಮಾಡೋದ್ರಿಂದ ಏನಾಗುತ್ತೆ? ಕೊಲೆ ಮಾಡಿದವನು ಜೈಲಿಗೆ ಹೋಗ್ತಾನೆ. ಎರಡೂ ಮನೆಯಲ್ಲಿ ಸ್ವಲ್ಪ ದಿವಸ ತ್ರಾಸಾಗತ್ತೆ ನಿಜ. ಆದರೆ ಸರ್ಕಾರದ ಹಣವನ್ನು ಪುಕ್ಕಟೆ ತಿಂದರೆ ಏನಾಗುತ್ತೆ? ದೇಶದ ಖಜಾನೆ ಬರಿದಾಗತ್ತೆ, ದೇಶದ ಸಾಲ ದಿನೇ ದಿನೇ ಹೆಚ್ಚಾಗತ್ತೆ. ಆಗ ನಾವುಗಳು ಪುಕ್ಕಟೆ ತಿಂದ ಹಣವನ್ನು ನಮ್ಮ ಮುಂದಿನ ಪೀಳಿಗೆಯ 4-5 ಪೀಳಿಗೆಯ ಮಕ್ಕಳು ಅದನ್ನು ತೀರಿಸ್ಬೇಕಾಗತ್ತೆ. ಆಗ ಭಾರತ ಏಕೆ ಬಡ ರಾಷ್ಟ್ರ ಆಯಿತು ಅಂತ ಹೇಳಿ ಇತಿಹಾಸವನ್ನು ಓದಬೇಕಾದ್ರೆ 2024ರ ನಂತರದ ಜನರು ದೇಶದ ಹಣವನ್ನು ಪುಕ್ಕಟೆ ತಂದರು, ಹಾಗಾಗಿ ನಮ್ಮ ದೇಶಕ್ಕೆ ಈ ರೀತಿಯ ಅವಸ್ಥೆ ಬಂತು ಹೇಳಿ ಇತಿಹಾಸ ಪುಸ್ತಕದಲ್ಲಿ ನಮ್ಮ ಮಕ್ಕಳು ಓದಬೇಕಾಗತ್ತೆ. ದೇಶಕ್ಕೆ ದಾರಿದ್ರ್ಯ ಬರುತ್ತೆ. ಆಗ ನಮ್ಮ ಮಕ್ಕಳು ಒಂದು ತುತ್ತು ಅನ್ನಕ್ಕಾಗಿ ಸಂಘರ್ಷವನ್ನು ಮಾಡಬೇಕಾಗತ್ತೆ. ಆಗ ದೇಶದಲ್ಲಿ ಅರಾಜಕತೆ ನಿರ್ಮಾಣ ಆಗಿ ಸಹಜವಾಗಿ ವಿದೇಶಿ ಆಕ್ರಮಣಗಳು ನಡೀತವೆ. ಆಗ ದೇಶವನ್ನು ಸ್ವತಂತ್ರಗೊಳಿಸಲು ನಮ್ಮ ಮಕ್ಕಳು ಹಸಿದ ಹೊಟ್ಟೆಯಲ್ಲಿಯೇ ಹೋರಾಟವನ್ನು ಮಾಡಬೇಕಾಗತ್ತೆ. ಇದೆಲ್ಲ ನಮಗೆ ಬೇಕಾ? ಹಾಗಾಗಿ ಪುಕ್ಕಟೆ ಸಿಗುತ್ತೆ ಅಂತ ಹೇಳಿ ಪುಕ್ಕಟೆ ಕೊಡುವವರಿಗೆ ಓಟನ್ನು ಹಾಕದೆ ನಮ್ಮ ಮಕ್ಕಳ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ನರೇಂದ್ರ ಮೋದಿಜಿಯಂತಹ ಸಮರ್ಥ ನಾಯಕರನ್ನು ಬೆಂಬಲಿಸೋಣ. ಹಾಗಾಗಿ ನರೇಂದ್ರ ಮೋದಿಜಿ ಮತ್ತೊಮ್ಮೆ.